ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಸಮೀರ್, MD Sameer, ಧೂತ ಸಮೀರ್, ಆ ವ್ಯಕ್ತಿ ಯಾರ ಹತ್ರನೂ 1 ರೂಪಾಯಿ ತಗೊಳ್ಳಿಲ್ಲ, ಯಾವುದೇ ಆಸೆ ಆಮಿಷಕ್ಕೆ ಬಲಿಯಾಗಲಿಲ್ಲ, ಅಥವಾ ಇಸ್ಲಾಮಿಕ್ ರಾಷ್ಟ್ರ ಕಡೆಗಿಂದ ಅವನು ಯಾವುದೇ ರೀತಿ ದುಡ್ಡು ಬರಲಿಲ್ಲ. ಆದ್ರೆ ಈ ಹೊಲಸು ಮೀಡಿಯಾಗಳು, ಈ ಮಿಂಡ್ರಿ ಮೀಡಿಯಾಗಳು ಸಮೀರ್ನಿಗೆ ಅಲ್ಲಿಂದ ಫಂಡ್ ಬಂತು, ಇಲ್ಲಿಂದ ಫಂಡ್ ಬಂತು, ಅದಕ್ಕಾಗಿ ಅವನು ವಿಡಿಯೋ ಮಾಡ್ತಾ ಇದ್ದಾನೆ ಅಂತಂದು ಹೋಗ್ಕೊಂಡ್ರು. ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಮತ್ತೆ ಯಾರು ಹೋಗ್ಕೊಂಡ್ರಪ್ಪ ಅಂದ್ರೆ ವಿಶೇಷವಾಗಿ ಕಾಗೆ, ಕಿರಿಕ್ ಕಪ್ಪೆ, ಇವು ಏನಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಜೋರಾಗಿ ಹೋಗ್ಕೊಂಡ. ಅದ್ರ ಜೊತೆಗೆ ಸಮೀರ್ನ ಮೇಲೆ ಸಿಕ್ಕಾಪಟ್ಟೆ ಜನ ಜನ ಅನ್ನೋಕ್ಕಿಂತನೂ ಈ ಮಿಂಡ್ರಿ ಮೀಡಿಯಾಗಳು ಏನಪ್ಪ ಅಂದ್ರೆ ಅವನ ಮೇಲೆ ಅವನನ್ನು ಹೆಂಗೆ ತೋರಿಸಿದ್ರಪ್ಪ ಅಂದ್ರೆ ಒಂದು ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಭಯೋತ್ಪಾದಕ ಒಸಾಮಾ ಬಿನ್ ಲಾಡೆನ್ ಥರ ತೋರಿಸ್ಬಿಟ್ರು ಪಾಪ ಅವನನ್ನು. ಸೊ SIT ಅಂತಕ್ಕಂಥದ್ದು ತಮ್ಮ ಕೆಲಸವನ್ನು ತಾವು ಮಾಡ್ತಾ ಇರ್ತದೆ. ಸೊ ಏನು ಮಾಡೋಕ್ಕೆ ಬರೋದಿಲ್ಲ, ಪ್ರತಿಯೊಬ್ಬರನ್ನ ಕೂಡ ತನಿಖೆಗೆ ಒಳಪಡಿಸ್ತಾ ಇದೆ. ಅದೇ ರೀತಿ ಸಮೀರ್ ಮಾಡಿರ್ತಕ್ಕಂಥ ಒಂದು 23-24 ನಿಮಿಷಗಳ ವಿಡಿಯೋ, ಅದರ ಹಿನ್ನೆಲೆ ಏನು, ಆಮೇಲೆ ಬ್ಯಾಂಕ್ ಸ್ಟೇಟ್ಮೆಂಟ್ ಆಗಿರ್ಬೋದು, ಆಮೇಲೆ ಅವನಲ್ಲಿರ್ತಕ್ಕಂಥ ಲ್ಯಾಪ್ಟಾಪ್ಸ್ ಆಗಿರ್ಬೋದು, ಅದರಲ್ಲಿ ಯಾವ್ಯಾವ ರೆಕಾರ್ಡ್ಸ್ ಅದ, ಏನೇನದ, ಇವನಿಗೆ ಯಾವ್ಯಾವ ಮೇಲ್ ಬಂದಿರ್ತಾವ, ಪ್ರತಿಯೊಂದನ್ನು ಕೂಡ ಏನಪ್ಪ ಅಂದ್ರೆ ಎಲ್ಲ ಚೆಕ್ ಮಾಡಬೇಕಂದ್ರೆ ಅವನಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳನ್ನ ತೆಗೆದುಕೊಂಡು ಸ್ಟೇಷನ್ಗೆ ಹೋಗ್ಬೇಕಾಗ್ತದೆ. ಮನ್ಯಾಗ ಕೂತ್ಕೊಂಡೇನು ಅದ್ರ ಬಗ್ಗೆ ಚರ್ಚೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡಂಗಿಲ್ಲ ಅಥವಾ SITನೂ ಮಾಡಂಗಿಲ್ಲ, ಒಪ್ಕೊಳ್ತೀವಿ ನಾವು. ಸೊ ಅಲ್ಲಿ ಹೋಗಿದ್ದ ತಕ್ಷಣ ಏನಪ್ಪ ಅಂದ್ರೆ ಈ ಮಿಂಡ್ರಿ ಮೀಡಿಯಾಗಳು, ಈ ರಂಗ್ಯ, ಆಮೇಲೆ ಈ ಹನುಮವ್ವ, ಆಮೇಲೆ ಈ ಕಾಗೆ, ಆಮೇಲೆ ಆ ಗಿಳಿ, ಗಿಳಿ ಅಂದ್ರೆ ಹೇಲ್ ತಿನ್ನೋ ಗಿಳಿ. ಸೊ ಇವೆಲ್ಲ ಏನಪ್ಪ ಅಂದ್ರೆ ಹಂಗೆ ಹೇಳಕತ್ರ ಅಂದ್ರೆ ಸಮೀರ್ನ ಮನೆಗೆ ಮುತ್ತಿಗೆ ಹಾಕಿದಾರ, ಸಮೀರ್ ಅಲ್ಲಿಂದ ಓಡಿ ಹೋಗ್ಯಾನ, ಸಮೀರ್ ಮನೆ ಆಗಿಲ್ಲ, ಅವನ ಒಂದು ಮನೆ ಸುತ್ತುವರೆದಿರ್ತಕ್ಕಂಥ ಪೊಲೀಸರು ಕಾಯಾಗದಾರ, ಏನು ಸಿಕ್ಕಾದನ ಸುಳ್ಳು ಸುದ್ದಿಯನ್ನು ಎಬ್ಬಿಸಿಬಿಟ್ರು. ಆದರೆ SIT ಯಾವುದೇ ರೀತಿಯಾಗಿರ್ತಕ್ಕಂಥ ಬಹಿರಂಗ ಇಲ್ಲಿವರೆಗೂ ಯಾವುದೇ ಮಾಹಿತಿಯನ್ನು ಬಹಿರಂಗ ಮಾಡಲಿಲ್ಲ SIT. ಆದರೆ ಈ ಮಿಂಡ್ರಿ ಮೀಡಿಯಾಗಳು ಹೋಗ್ಕೊಂಡಿದ್ದಾಯಿತು. ಈ ಹೋಗ್ಕೊಂಡಿದ್ದಕ್ಕೆ ಕಾರಣ ಏನಪ್ಪ ಅಂದ್ರೆ ಆ ಸಮೀರ್ನಿಗೆ ಇರ್ತಕ್ಕಂಥ ಆ ಬಾಡಿಗೆ ಮನೆಯಿಂದ ಏನು ಮಾಡ್ತಾರಪ್ಪ ಅಂದ್ರೆ ಆ ಮಾಲೀಕರು ಅವನನ್ನು ಅಲ್ಲಿಂದ ಹೊರಗಡೆ ಕಳಿಸಿಬಿಡ್ತಾರೆ. ಒಂದು ದುಃಖಕರವಾಗಿರ್ತಕ್ಕಂಥ ವಿಷಯ ಇದು. ಅವರಲ್ಲಿಂದ ಹೊರಗಡೆ ಕಳಿಸ್ತಾರೆ. ಅವನ ತಾಯಿ ಸಂಬಂಧಿಕರ ಮನೆಯಲ್ಲೋ ಅಥವಾ ಅವನ ಜೊತೆಯಲ್ಲೋ ಅಥವಾ ಎಲ್ಲೋ ಒಂದು ಕಡೆ ಪಾಪ ಹೇಳಾಕತ್ತಿದ್ದ, ಅಲ್ಲಿ 2 ದಿನ ಇಲ್ಲಿ 2 ದಿನ ತಿಳ್ಕೊಂಡು ನಾನು ಅದೀನಿ, ನನಗೆ ಇವತ್ತು ಒಬ್ಬರು ಮನೆಯೂ ಕೂಡ ಕೊಡ್ತಾ ಇಲ್ಲ ತಂದು ಎಷ್ಟೊಂದು ದುಃಖಕರವಾಗಿರ್ತಕ್ಕಂಥ ವಿಷಯವನ್ನು ಹೇಳ್ತಾ ಇದ್ದ. ಅದ್ರ ಜೊತೆಗೆ ಮತ್ತೊಂದು ಏನು ಹೇಳ್ತಾನಪ್ಪ ಅಂದ್ರೆ, ದಯವಿಟ್ಟು ಯಾರೂ ಕೂಡ ಸತ್ಯದ ಪರವಾಗಿ ಹೋರಾಟ ಮಾಡೋದಕ್ಕೆ ಹೋಗಬೇಡ್ರಿ ಅಂತ ಹೇಳಿದ. ಈ ನಮ್ಮಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಹಿಂದೂ ನಾಲಾಯಕ ಮುಖಂಡರು ಅಂತಕ್ಕಂಥವ್ರು ಏನದಾರಲ್ಲ, ಹಿಂದೂ ಧರ್ಮವನ್ನು ಬಳಸ್ಕೊಂಡು ಕೋಟ್ಯಾನು ಕೋಟಿ ನುಂಗಿ ನೀರು ಕುಡ್ತಕ್ಕಂಥ ನಾಲಾಯಕ ಮುಖಂಡರು ಏನದಾರಲ್ಲ, ಅವ್ರು ಈ ಮಾತು ಹೋಗಿ ಮುಟ್ಟಬೇಕು. ಯಾಕಂದ್ರೆ ಒಬ್ಬ ಹಿಂದೂ ಹುಡುಗಿಗಾಗಿ ಹೋರಾಟ ಮಾಡ್ತಕ್ಕಂಥ ಒಬ್ಬ ಮುಸ್ಲಿಂ ಯುವಕ ಇವತ್ತು ಏನು ಹೇಳ್ತಾನಪ್ಪ ಅಂದ್ರೆ, ಯಾರೂ ಕೂಡ ಸತ್ಯದ ಪರವಾಗಿ ಹೋರಾಟವನ್ನು ಮಾಡೋದಕ್ಕೆ ಬರಬೇಡ್ರಿ, ಇಲ್ಲಿ ನ್ಯಾಯ ಸಿಗೋದಿಲ್ಲ, ನನಗಾಗಿರ್ತಕ್ಕಂಥ ಪರಿಸ್ಥಿತಿ ನಿಮಗೂ ಕೂಡ ಆಗ್ತದ ತಂದು ಸಮೀರ್ ಹೇಳ್ತಾನಂದ್ರೆ ಎಷ್ಟು ನೋವಾಗಿರ್ಬೇಕು ನನಗೆ.
ಅದ್ರ ಜೊತೆಗೆ ಅವ್ರು ವಿಡಿಯೋ ಮಾಡಿದ ತಕ್ಷಣ ಏನಪ್ಪಾ ಅಂದ್ರೆ ಈ ಕಾಗೆಗೆ ಎಲ್ಲಿಂದ ಕುಂಡ್ಯಾಗ ಬೆಂಕಿ ಇತ್ತು ಗೊತ್ತಿಲ್ಲ, ಇವನು ಬಂದು ಒಂದು ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡಿದಲ್ಲ. ಈ ಕಾಗೆ ವಿಡಿಯೋದಲ್ಲಿ ಹೇಳ್ತಾನ, ಅದಕ್ಕಿಂತ ಮುಂಚೆ ಈ ಕಾಗೆ ಹೋಗಿ ನೋಡ್ಕೊಳ್ಬೇಕು, ಅವನ ಕಮೆಂಟ್ ಬಾಕ್ಸಲ್ಲಿ ಇರ್ತಕ್ಕಂಥ ಕಮೆಂಟ್ಗಳು ಮೋರ್ ದೆನ್ 99% ಕಿರಿಕಿನ ಅವನ ವಿರುದ್ಧವಾಗಿನ ಕಮೆಂಟ್ಸ್ ಅದಾವ ಅವನ ವಿಡಿಯೋದಾಗ. ಆದ್ರೆ ಸಮೀರ್ ಮಾಡಿರ್ತಕ್ಕಂಥ ವಿಡಿಯೋದಲ್ಲಿ ಮೋರ್ ದೆನ್ 99% ಸಮೀರ್ ಸಪೋರ್ಟ್ ಮಾಡ್ತಕ್ಕಂಥ ಕಮೆಂಟ್ಸ್ ಅದಾವ. ಎಲ್ಲೋ ಒಂದು ಕಡೆ ಇರ್ತಾರ ಕಾಗೆ ಹೇಲ್ ತಿಂದವರು, ಗಿಳಿ ಹೇಲ್ ತಿಂದವರು ಏನೋ ಇರ್ತಾರ. ಸೊ ಅವರು 1% ನೆಗೆಟಿವ್ ಆಗಿ ಮಾತಾಡ್ತಿರ್ತಾರೆ. ಮತ್ತೊಂದು ಕಡೆ ಏನಪ್ಪಾ ಅಂದ್ರೆ ಆ ಕಾಗೆಯ ಒಂದು ವ್ಯೂಸ್ ನೋಡಿದ್ರೆ ಅತ್ಯಂತ ಕೆಳಮಟ್ಟದ ವ್ಯೂಸ್ ಅದ. ಅದೇ ಸಮೀರ್ ಒಬ್ಬ ಮೋಸಗಾರನಾಗಿದ್ರ, ಒಬ್ಬ ಲಂಚಕೋರನಾಗಿದ್ರ, ಹಿಂದೂ ಧರ್ಮದ ವಿರೋಧಿಯಾಗಿದ್ರ, ನನ್ನ ಮಂಜುನಾಥ ಸ್ವಾಮಿಯ ವಿರೋಧಿಯಾಗಿದ್ರ ಅಷ್ಟೊಂದು ನಿಯರ್ ಮಿಲಿಯನ್ ವ್ಯೂಸ್ ಹೋಗ್ತಾ ಇರಲಿಲ್ಲ ಸಮೀರ್ದ ವಿಡಿಯೋ. ಇವನೊಬ್ಬ ಹೋರಾಟಗಾರಂತ, ಕನ್ನಡ ಹೋರಾಟಗಾರಂತ, ಧರ್ಮವನ್ನು ಉಳಿಸ್ತಾನಂತ. ಲೇ ನಿನ್ನ ಮುಕ್ಕಳಿ ನೀ ತಳ್ಕೊಳಗ ಕಾಗೆ ಬದ್ಮಾಶ್. ಈ ಕಾಗೆ ಹೇಳ್ತಾನ, ವಿಡಿಯೋ ಮಾಡ್ತಾ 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 ಹೇಳ್ತಾನ, ನನ್ನೊಂದು ಸಿದ್ಧಾಂತ ಅದ, ನಾನು ಯಾವತ್ತೂ ಕೂಡ ಯಾರ ಪರ್ಸ್ನಲ್ ವಿಷಯ ಕೂಡ ಹೋಗೋದಿಲ್ಲ, ನಿನಗೆ ದುಡ್ಡು ಎಷ್ಟು ಬಂತು ಏನಾಯಿತು, ನಾ ಯಾವತ್ತೂ ಯಾರ ಪರ್ಸ್ನಲ್ ವಿಷಯ ಕೂಡ ಹೋಗೋದಿಲ್ಲ, ನನ್ನೊಂದು ಸಿದ್ಧಾಂತ ಅದ ಅಂತ ಹೇಳ್ತಾನಲ್ಲ. ಇವು ಯಾಕೆ ಆ ಸಿದ್ಧಾಂತವನ್ನು ಇಟ್ಕೊಂಡಿದ್ದಾರೆ ಅನ್ನೋದನ್ನು ನಾನು ಹೇಳ್ತೀನಿ ಕೇಳ್ರಿ. ವಿಶೇಷವಾಗಿ ಕೀರ್ತಿ ಕಾಗೆ ಕಪ್ಪೆ ನೀ ಕೇಳಿಸ್ಕೊ ಫಸ್ಟ್. ಯಾಕೆ ಸಿದ್ಧಾಂತ ಆದದಂದ್ರೆ, ನೀನೇನಾದರೂ ಸಮೀರ್ ಆಗಿರ್ಬೋದು, ಆಮೇಲೆ ಮಟ್ಟಣ್ಣವರಾಗಿರ್ಬೋದು, ತಿಮ್ಮರೊಡ್ಡಿ ಆಗಿರ್ಬೋದು, ಜಯಂತ್ ಆಗಿರ್ಬೋದು, ಇನ್ನುಳಿದ ಎಲ್ಲರಿಗೂ ಯಾರಿಗೂ ಕೂಡ ನಿನಗೆ ಎಷ್ಟು ಪೇಮೆಂಟ್ ಆಗಿದೆ, ನಿನಗೆ ಎಷ್ಟು ದುಡ್ಡು ಬಂದಂತ ನಿನಗೆ ಏನಾದರೂ ಅವರನ್ನು ನೀ ಕೇಳಿದ್ದ ಆದ್ರೆ, ನೀನು ಏನು ಅಲ್ಲಿ ತಗೊಂಡಿದ್ದಿಲ್ಲ ದುಡ್ಡು ಗಿಳಿ ಕಡೆ, ನೀನೇನು ರೊಕ್ಕ ತಗೊಂಡಿದ್ದಿಲ್ಲ, ರೊಕ್ಕ ತಗೊಂಡು ತಗೊಂಡು ಎಲ್ಲಿ ಸಿಕ್ಕದಲ್ಲಿ ನಿಂತು ನಿಂತು ವಿಡಿಯೋ ಮಾಡಿದ್ಯಲ್ಲ, ನಿಂದು ಹೊರಗಡೆ ಬರ್ತದ, ನಿನ್ನ ಹಿಡಿದು ಗಜಮಾ ಮಾಡ್ತಾ ಇರ್ತ ತಿಳ್ಕೊಂಡ ನೀ ಇನ್ನೊಬ್ಬರ ವೈಯಕ್ತಿಕ ವಿಚಾರವನ್ನು ಕೇಳುವುದಿಲ್ಲ, ನಂದು ಅದು ಸಿದ್ಧಾಂತವಿದೆ ತಂದ ನೀನು ಹೇಳ್ತಿಲೇ ಬದ್ಮಾಶ್. ನಾ ಹೇಳೋದೇನಾದ್ರೂ ತಪ್ಪಾದ್ರೆ ಬ್ಯಾಡ್ ಕಮೆಂಟ್ಸ್ ಹಾಕ್ರಿ ನನಗೆ, ನಾನು ತಿದ್ಕೊಳ್ತೀನಿ, ಯಾಕಂದ್ರೆ ಪಕ್ಕ ಹಿಂದೋದಿನ ನಾನು, ತಿದ್ಕೊಳ್ತೀನಿ ನಾನು. ತಪ್ಪು ಮಾಡಿದ್ರ ಮೆಟ್ಲಿ ಹೊಡೆದು ಹೇಳ್ರಿ ನನಗೆ, ರೆಡಿ ಅದನ್ನ ಅದಕ್ಕೆ. ಆದ್ರೆ ನನ್ನ ಧರ್ಮ ಇನ್ನೊಂದು ಧರ್ಮಕ್ಕೆ ಬೆಂಬಲವಾಗಿ ನಿಲ್ಲಬೇಕು, ನನ್ನ ಧರ್ಮ ಸಾಮಾಜಿಕ ಒಳ್ಳೆಯ ಒಳ್ಳೆಯ ಸಂದೇಶಗಳನ್ನ ಸಾರಬೇಕು. ಎಲ್ಲೋ ಒಂದು ಕಡೆ ಮೊಬೈಲ್ ಸಿಕ್ಕ್ಯದ, ಆಮೇಲೆ ನೆಟ್ ಅದ, ಅದರಲ್ಲಿ 5G ಅದ, ಅನ್ಲಿಮಿಟೆಡ್ ಅದ, ಅದು ತಿಳ್ಕೊಂಡು ವಿಡಿಯೋ ಮಾಡ್ಕೊಂಡು ಕ್ರಾಂತಿಕಾರಿ ಥರ ಭಾಷಣ ಮಾಡಿ ಜನರಲ್ಲಿ ಹುಚ್ಚು ನಂಬಿಕೆಯನ್ನು ಹುಟ್ಟಿಸಿ, ಶಿಕ್ಷಕಾದ ಬೇರೆ ಬೇರೆ ಧರ್ಮದವ್ರಿಗೆ ಬ್ಯಾಕ್ ಹಚ್ಚಿ, ಜಗಳ ಹಚ್ಚಿ, ಬೆಂಕಿ ಹಚ್ಚಿ, ಬಡದಾಡಿಸಿ, ಇಂಥದ್ದೆಲ್ಲ ಅಲ್ಲ ನನ್ನ ಧರ್ಮ. ನನ್ನ ಧರ್ಮ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾ ಆತ್ಮಾನಂ ಸೃಜಾಮಯ ಅಂತಕ್ಕಂಥ ಹಿಂದೂ ಧರ್ಮದ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳನ್ನ ಒಳಗೊಂಡಿರ್ತಕ್ಕಂಥ ಧರ್ಮ ಅದ. ಈ ರಾಮಾಯಣ ಮಹಾಭಾರತವನ್ನು ಒಳಗೊಂಡಿರ್ತಕ್ಕಂಥ ನನ್ನ ಧರ್ಮ, ಶ್ರೀಕೃಷ್ಣ ಪರಮಾತ್ಮ ರಾಮರು ಹುಟ್ಟಿರ್ತಕ್ಕಂಥ ನನ್ನ ಧರ್ಮ ಅದ, ಬಸವಣ್ಣವರು ಹುಟ್ಟಿರ್ತಕ್ಕಂಥ ನನ್ನ ಧರ್ಮ ಅದ, ಅಂಬೇಡ್ಕರ್ ಹುಟ್ಟಿರ್ತಕ್ಕಂಥ ನನ್ನ ಧರ್ಮ ಅದ, ಮಹಾತ್ಮ ಗಾಂಧೀಜಿ ಹುಟ್ಟಿರ್ತಕ್ಕಂಥ ಧರ್ಮ ಅದ, ಮಹಾನ್ ಮಹಾನ್ ವ್ಯಕ್ತಿಗಳು ಹುಟ್ಟಿರ್ತಕ್ಕಂಥ ಧರ್ಮ ನನ್ನ ಹಿಂದೂ ಧರ್ಮ. ಇನ್ನೊಂದು ಧರ್ಮಕ್ಕೆ ಆಸರೆಯಾಗಿ ಇರ್ತೀವಿ ಹೊರತಾಗಿ ದ್ವೇಷವನ್ನು ಹುಟ್ಟತಕ್ಕಂಥ ಕೆಲಸವನ್ನು ನಾವು ಮಾಡೋದಿಲ್ಲ. ಆದರೆ ಈ ಕಿರಿಕ್, ಈ ಗಿಳಿ, ಲೇ ಕಿರಿಕ್, ಆ ನಿನ್ನ ಕೆರೆಹಳ್ಳಿ ಎಲ್ಲಿ ಹೋದ? ಹೋದಿಲ್ಲ. ಯಾಕಂದ್ರೆ ಅವನು ಏನಪ್ಪಾ ಅಂದ್ರೆ ಒಂದು ಮೊಬೈಲ ನೆಟ್ಟದಲ್ಲಿ ನೋಡೋದು, ಶಿಕ್ಷಕದ ಭಾಷಣ ಮಾಡೋದು, ಹೋದ ಅವನು ಕೃಷ್ಣ ಹುಟ್ಟಿದ ಜನ್ಮಸ್ಥಳಕ್ಕೆ ಹೋಗ್ತಾನೆ, ಮತ್ತೆ ಬರ್ತಾನೆ, ಮತ್ತೆ ಅದನ್ನ ಮಾಡ್ತಾನೆ, ಮತ್ತೆ ಹೋಗ್ತಾನೆ. ಅದು ಅದಕ್ಕೆ ಅದಾವ್ರಿ ಅವ ಎಲ್ಲ ಪಕ್ಕಾ ಹಿಂದೂಗಳಲ್ಲ ಅವು. ಅದೇ ರೀತಿ ಈ ಕಿರಿಕ್ ಕೂಡ ಏನಪ್ಪ ಅಂದ್ರೆ ಪಕ್ಕಾ ಹಿಂದೂ ಅಲ್ಲ ಇವನು, ಅಲ್ಲ. ದುಡ್ಡಿಗಾಗಿ ನನ್ನ ದೇವರನ್ನ ಬಿಸ್ನೆಸ್ ಮಾಡ್ಕೊಂಡಿದ್ದ ನೀವು, ಬದ್ಮಾಶ್ ಇಲ್ಲ ಅವ ನೀವು. ಮತ್ತೆ ಇವನು ಏನು ಹೇಳ್ತಾನಪ್ಪ ಅಂದ್ರೆ, ಸಮೀರ್ ನಿನಗೆ ಇರೋದಕ್ಕೆ ಮನೆ ಇಲ್ಲ ಅಂದ್ರೆ, ಸಮೀರ್ ನಿನಗೆ ಇರೋದಕ್ಕೆ ಮನೆ ಇಲ್ಲ ಅಂದ್ರೆ ನಿನ್ನ ತಾಯಿಯನ್ನು ಕರೆದುಕೊಂಡು ನನ್ನ ಮನೆಯಾಗ ಬಿಡು, ನಾ 100% ಅನ್ನಪ್ಪನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ನಿನ್ನ ತಾಯಿಗೆ ಆಶ್ರಯವನ್ನು ಕೊಡ್ತೀನಿ, ಮಂಜುನಾಥನ ಮೇಲೆ ಆಣೆ ಮಾಡ್ತೀನಿ ಅಂತಂದು ಸ್ಟೈಲ್ನಾಗ ಹೇಳ್ತಾನೆ. ಯಾಕಂದ್ರೆ ಸಿನಿಮಾನ ಮಾಡೋದನಲ್ಲ, ಯಾವುದೋ ಒಂದು ಸಿನಿಮಾ ಮಾಡ್ದ ದರಿದ್ರ ಸಿನಿಮಾ ಇವ. ಸೊ ಸ್ಟೈಲ್ನಾಗ ಹೇಳ್ತಾನೆ ಇವ, ಹೀರೋ ಅಲ್ಲ, ದರಿದ್ರ ಹೀರೋ ಅಲ್ಲ ಇವ ಹೇಳ್ತಾನೆ. ನಾನು ಹೇಳೋದೇನಪ್ಪ ಅಂದ್ರೆ, ಲೇ ಕಿರಿಕಿರ್ತಿ ಬದ್ಮಾಶ್, ಆ ಚಶ್ಮಾ ತೆಗೆದು ಮೊದಲು ಮಾತಾಡ್ತ ಬಾ, ಮುಕ್ಕಳಿ ತಳ್ಕೊಂಡಿಲ್ಲ ನೋಡ, ವಾಸ ಬರ್ತೈತಿ ಮಗನ ನೀನು ವಿಡಿಯೋ ನೋಡೋ ಟೈಮ್ನಾಗ. ನಿನಗೇನು ಹೇಳ್ತೀನಪ್ಪ ಅಂದ್ರೆ, ನಾನು ಮೊದಲು ನಿನ್ನ ತಂದೆ ಅದಾರಲ್ಲ, ನಿನ್ನ ತಂದೆ ಇನ್ನೊಂದು ಹೆಣ್ಣು ಮಗಳನ್ನು ಮದುವೆ ಆಗಿ ಎರಡು ಹೆಣ್ಣು ಮಕ್ಕಳನ್ನ ಹುಟ್ಟಿಸಿ ಬೀದಿ ಪಾಲು ಮಾಡಿ ಇವತ್ತು ಆ ಗುಡಿಸ್ಲಾಗಿರುವಂಥ ಪರಿಸ್ಥಿತಿ ಬಂದಿತ್ತಲ್ಲ ಆ ಮಹಾತಾಯಿಗೆ, ಅವಳು ಕೂಡ ನಿನ್ನ ತಾಯಿನ. ಸಮೀರ್ ತಾಯಿಗೆ ನೀನು ನ್ಯಾಯ ಕೊಡ್ಸೋದಕ್ಕೆ ಬರಕ್ಕೆ ಹೋಗ್ಬೇಡಪ್ಪ. ಅವ್ರಿಗೆ ನ್ಯಾಯ ಕೊಡೋದಕ್ಕೆ, ಅವ್ರಿಗೆ ಆಶ್ರಯ ಕೊಡೋದಕ್ಕೆ ಇಡೀ ಕರ್ನಾಟಕ ನನ್ನಂಥ ಎಷ್ಟೋ ಹಿಂದೂ ಧರ್ಮೀಯರು ಒಳ್ಳೆಯ ವಿಚಾರವನ್ನಿಟ್ಟುಕೊಂಡಿರ್ತಕ್ಕಂಥ ಹಿಂದೂ ಧರ್ಮದ ಸಮಾಜ ಸೇವಕರು ಅವರಿಗೆ ಆಶ್ರಯ ಕೊಡೋದಕ್ಕೆ ರೆಡಿ ಅದಾರ್ಲೇ ಕರ್ಯ. ನೀ ಬೇಡ, ಮೊದಲು ನಿನ್ನ ಮತ್ತೊಬ್ಬಳ ತಾಯಿದಾಳಲ್ಲ ಅವಳಿಗೆ ಕರ್ಕೊಂಡು ಬಂದು ಆಶ್ರಯ ಕೊಡು, ನಿನ್ನ ಅಕ್ಕ ತಂಗಿಯರಿಗೆ ತಂದು ಆಶ್ರಯ ಕೊಡು. ಓಕೆ, ನ್ಯಾಯ ಅವ್ರಿಗೆ ಕೊಡ್ಸು. ಇಲ್ಲಿ ಬಂದು ಇವರಿಗೆ ನ್ಯಾಯವನ್ನು ಕೊಡಿಸೋದಕ್ಕೆ ಬರಕ್ಕೆ ಹೋಗಬೇಡ ಮಿಸ್ಟರ್ ಕಿರಿಕೀರ್ತಿ. ನೀನು ಒಳ್ಳೆಯವನಂತ ತೋರಿಸ್ಕೊಳಕ್ಕೆ ಹೋಗಬೇಡ ಕಿರಿಕೀರ್ತಿ. ಯಾಕಂದ್ರೆ ನಿನ್ನ ಒಳ್ಳೆಯತನ, ನಿನ್ನ ಹೊಲಸು ಮಾತುಗಳು ಅವು ಏನದಾವಲ್ಲ, ನೀನು ಕೆಲವೊಂದಿಷ್ಟು ಮಾತಾಡ್ತೀಯಲ್ಲ, ಅಲ್ಲಿ ಏನಪ್ಪಾ ಅಂದ್ರೆ ಆ ಸುಮಂತ್ ಅಂತಕ್ಕಂಥ ಒಬ್ಬ ಬಾಲಕನಿಗೆ 2 ಲಕ್ಷ ರೂಪಾಯಿಗಳನ್ನ ಕೊಟ್ಟಿದ್ದ ತಂದ ಸುಮಂತನ ಹೇಳ್ತಾನಂದ್ರ, ನೀನು ಆ ಸುಮಂತನ ಕರ್ಕೊಂಡು ಬಂದ ಚಂದನಗೌಡನನ್ನ ಹೇಗಾದ್ರೂ ಮಣ್ಣು ಮುಕ್ಕಿಸ್ಬೇಕಂತ ಕರ್ಕೊಂಡು ಬರ್ತೀಯ ಅಂದ್ರೆ ನಿನ್ನಂಥ ಲುಚ್ಚ ಲಪಂಗ ಹೊಲಸು ನನ್ನ ಮಗನ ಎಲ್ಲೂ ನೋಡಲಿಲ್ಲ ನಾನು. ಅದ್ರ ಬಗ್ಗೆ ಮೊದಲು ಮಾತಾಡಲೇ, ಅದ್ರ ಬಗ್ಗೆ ಮೊದಲು ಮಾತಾಡ. ಹಾ, ನಾಟಕ ಮಾಡ್ತೀಯ, ಮತ್ತೇನು ಹೇಳ್ತೀಯ? ನಾನು ಸೌಜನ್ಯ ಪವಿತ್ರ ಸತ್ತಿದಾಳಂತ ನಾನು ಹೇಳೋದಿಲ್ಲ, ನಾನು ಹೇಳೋದಿಲ್ಲ ಅಂತ ಹೇಳ್ತೀಯಲ್ಲ. ಯಾರೋ ರುದ್ರಮುನಿ ಹೇಳಿದಂತ, ರುದ್ರಮುನಿ ಹೇಳ್ತಾನ ಹೋಗಿ ಹೇದ್ ತಿಂದು ಬರೋಗೋ ಅಂತ. ರುದ್ರಮುನಿ ಹೇಳಿದಂತ ಇವ್ ಬಂದು ಪವಿತ್ರ ಸಾವತ್ತ ಹೇಳಿದಂತ, ಅದು ಯಾವುದು ಆರು ಕರ್ಣ ಅಂತಲ್ಲ ದರಿದ್ರ ಚಾನೆಲ್ ಅದ್ರೊಳಗೆ ಕುತ್ಕೊಂಡು ಮಾತಾಡ್ತಿರ್ತೀಯಲ್ಲ ನೀನು. ಮುಕ್ಕಳ್ಯಾಗ ಪಾವು ಕಿಲೋ ಖಂಡಿಲ್ಲ, ಮೈಯಾಗ ಒಂದು ಸಿಂಪಿ ರಕ್ತಿಲ್ಲ, ಎಟ್ಟರೆ ಮಾತಾಡಿಲೇ ಬದ್ಮಾಶ್.
ಮೊದಲು ನಿನ್ನ ಮನ್ಯಾಗಿರ್ತಕ್ಕಂಥ ಆ ತಾಯಿ ಅದಳಲ್ಲ, ನಿಮ್ಮಪ್ಪನ ಕರ್ಮಕಾಂಡ, ಆ ತಾಯಿಗೆ ಮೊದಲು ನ್ಯಾಯ ಕೊಡಿಸು. ನಿನ್ನ ಆ ಇಬ್ಬರು ತಂಗಿಯರದಲ್ಲ, ಅವ್ರಿಗೆ ತಂಗಿಯರಿಗೆ ನ್ಯಾಯ ಕೊಡಿಸು. ಸಮೀರ್ನ ತಾಯಿನ ಓತ್ನಿ ಆಶ್ರಯ ಕೊಡೋದು ಬೇಡ. ಸ್ವತಃ ನಿನ್ನ ಹೆಂಡತಿ ಮತ್ತು ನಿನ್ನ ಮಗನನ್ನು ಕರೆದುಕೊಂಡು ಬಂದು ಅವರಿಗೆ ಒಬ್ಬ ಒಳ್ಳೆಯ ತಂದೆಯಾಗು, ಒಳ್ಳೆಯ ಗಂಡ ಆಗ, ಸಮಾಜಕ್ಕೆ ಒಬ್ಬ ಒಳ್ಳೆಯ ನಾಗರಿಕನಾಗಿ ಬದುಕಲೇ ಕಿರಿಕೀರ್ತಿ ಬದ್ಮಾಶ್. ನೀನು ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥನ ಸ್ವಾಮಿ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಿನಗೆ ಆಶ್ರಯ ಕೊಡ್ತೀಯ ಅಂತ ಹೇಳ್ತೀಯಲ್ಲ, ನಾನು ಕೂಡ ಏನಪ್ಪ ಅಂದ್ರೆ ನನ್ನ ಮಂಜುನಾಥ ಸ್ವಾಮಿಯ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನನ್ನ ಅಣ್ಣಪ್ಪ ಸ್ವಾಮಿಯ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನನ್ನ ಮುಕ್ಕೋಟಿ ದೇವಾನು ದೇವತೆಗಳ ಮೇಲೆ ಆಣೆ ಮಾಡಿ ಹೇಳ್ತೀನಿ. ಕಿರಿಕೀರ್ತಿ, ದಯವಿಟ್ಟು ನೀನು ದುಡ್ಡು ತಗೊಂಡ ಹೇಳು ತಿಂದ ಹಿರಿತನ ಮಾಡೋದಕ್ಕೆ ಹೋಗಬೇಡ. ನಿನಗೇನಾದರೂ ಹೊಟ್ಟಿಗೆ ಕಡಿಮೆ ಬಿದ್ದಿದ್ದ ಆದ್ರೆ, ನಿನಗೇನಾದರೂ ತಿನ್ನಾಕ ಕಡಿಮೆ ಬಿದ್ದಿದ್ದ ಆದ್ರೆ ದಯವಿಟ್ಟು ನಮ್ಮ ಉತ್ತರ ಕರ್ನಾಟಕಕ್ಕೆ ಬಾ. ನಮ್ಮಲ್ಲಿ ದಾಸೋಹಗಳು ನಡೀತಾವ, ಪ್ರತಿದಿನ ಮಹಾಪ್ರಸಾದಗಳು ಇರ್ತಾವ. ಚಂದ ಹಾಗೆ ನಿನಗೆ ಊಟ ಕೊಟ್ಟ, ನಿನಗೊಂದು ಎರಡು ಜೋಡಿ ಒಂದು ಧೋತ್ರ, ಸಾರಿ ಒಂದು ಅದೇನಂತಾರಲ್ಲ ಲುಂಗಿ, ಮ್ಯಾಗ ಒಂದು ಹಾಕೊಳಕ್ಕೆ ಒಂದು ಅಂಗಿ, ಎರಡೂ ಕೊಟ್ಟ ನಿನಗೆ ಅಗದಿ ಚಂದ ನೋಡ್ಕೊಳ್ತೀವಿ. ಇದು ಮಾತ್ರ ಮುಕ್ಕೋಟಿ ದೇವಾನು ದೇವತೆಗಳ ಮೇಲೆ ನಾನು ಆಣೆ ಮಾಡಿ ಹೇಳ್ತೀನಿ. ದಯವಿಟ್ಟು ಕಿರಿಕೀರ್ತಿ, ನಮ್ಮ ಉತ್ತರ ಕರ್ನಾಟಕದ ಮನೆ ಬಾಗಿಲು ಏನಪ್ಪ ಅಂದ್ರೆ ನಿನ್ನ ಸಂಬಂಧ ತರ್ದದ, ನಿನ್ನ ಹೊಟ್ಟಿ ಹಾಕುವಂಥ ಶಕ್ತಿ ಅಲ್ಲ, ಕೋಟ್ಯಾನು ಕೋಟಿ ಭಕ್ತರಿಗೆ ಹಾಕ್ತಕ್ಕಂಥ ಶಕ್ತಿ ಉತ್ತರ ಕರ್ನಾಟಕದ ಪ್ರತಿಯೊಂದು ಮಠಗಳಲ್ಲಿ ಕೂಡ ಅದ, ಮನೆಗಳಲ್ಲೂ ಕೂಡ ಅದ. ಅದು ನಿನ್ನ ಮನ್ಯಾಗ ಮಾತ್ರ ಕರ್ಕೊರಂಗಿಲ್ಲ, ಯಾಕಂದ್ರೆ ನೀ ಬದ್ಮಾಸ್ ಸುಳೆ ಮಗ ಅದಿ, ನಿನ್ನ ಮನ್ಯಾಗ ಕರ್ಕೊಳಂಗಿಲ್ಲ. ನಿನ್ನ ಮಠಗಳಿಗೆ ಕರೆದು ನಿನ್ನ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡ್ತೀವಿ. ಆಮೇಲೆ ಹೇಳ್ ತಿನ್ನೋ ಕೆಲಸ ಬಿಟ್ಟು ನೀನೇನು ಮಾಡಪ್ಪ ಅಂದ್ರೆ ಅನ್ನ ತಿನ್ನೋದಕ್ಕೆ ನಮ್ಮ ಉತ್ತರ ಕರ್ನಾಟಕಕ್ಕೆ ಬಾ, ನಿನ್ನನ್ನು ಸಾಕ್ತೀವಿ. ದಯವಿಟ್ಟು ನಿನ್ನ ಹೆಂಡತಿಗೆ ಒಳ್ಳೆಯ ಗಂಡನಾಗು, ನಿನ್ನ ಮಗನಿಗೆ ಒಳ್ಳೆಯ ತಂದೆಯಾಗು. ಆಮೇಲೆ ನಿನ್ನ ತಂದೆಯ ಕರ್ಮಕಾಂಡಕ್ಕೆ ಹುಟ್ಟಿರ್ತಕ್ಕಂಥ ಎರಡು ತಂಗಿಯರು ಅದಾರಲ್ಲ ಪಾಪ ಅವರಿಗೆ ಒಳ್ಳೆಯ ಅಣ್ಣನಾಗು. ಅದು ನಿನ್ನ ತಾಯಿ ಮತ್ತೊಬ್ಬಳದಾಳಲ್ಲ, ಅವಳಿಗೂ ಕೂಡ ಒಳ್ಳೆಯ ಮಗನಾಗು ಅಂತ ನಿನಗೆ ಕೇಳ್ತಿದ್ದೀನಿ ನಾನು. ಸೊ ನಾನು ಯಾರಪ್ಪ ಅಂದ್ರೆ Chakravarti. ಓಕೆ, ನನ್ನ ಹೆಸರು ಯಾರಾದರೂ ಕೇಳಿದ್ರಂದ್ರೆ ನಾ ಏನು ಹೇಳ್ತೀನಪ್ಪ ಅಂದ್ರೆ the king of Dharmasthala ಅಂತಂದು ಹೇಳ್ತೀನಿ. ಯಾಕಂದ್ರೆ ನನ್ನ ಹೆಸರು ಕೂಡ ಮಂಜುನಾಥ. ನನ್ನ ಹಿಂದೂ ಧರ್ಮವನ್ನು ನೀ ಏನು ಮಾಡಿದೀಪ್ಪ ಅಂದ್ರೆ ಬಿಸ್ನೆಸ್ಗಾಗಿ ಬಳಸಿದಿ, ಆದ್ರೆ ನಾವು ಬಿಸ್ನೆಸ್ಗಾಗಿ ಬಳಸ್ತಾ ಇಲ್ಲ ಮಿಸ್ಟರ್ ಕಿರಿಕೀರ್ತಿ. ಇದನ್ನು ಅರ್ಥ ಮಾಡ್ಕೊ. ನಮಸ್ಕಾರ, ಮತ್ತೆ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.